Voice of Puttur ಒಂದಿಪ್ಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಇನಿ ಉಬಾರ್ದ ವಿಜಯ ವಿಕ್ರಮ ಜೋಡುಕರೆ ಕಂಬಳ ಕೂಟಡುಲ್ಲ. ನಮ್ಮೊಟ್ಟಿಗೆ ಉಸೇನ್ ಬೋಲ್ಟ್ ಖ್ಯಾತಿದ ಶ್ರೀನಿವಾಸ ಗೌಡ್ರು ಉಲ್ಲೇರು. ಆರ್ನೊಟ್ಟಿಗೆ ಒಂಜಿ ರ್ಯಾಪಿಡ್ ಫೈರ್ ರೌಂಡ್ ಮಲ್ಪುಗ. ಶ್ರೀನಿವಾಸ ಗೌಡ್ರು, ಎಂಚೊಲ್ಲೇರು? ಒಂಜಿ ರ್ಯಾಪಿಡ್ ರೌಂಡ್ ಪಂಡ ಕೆಲವು ಕ್ವಶನ್ಸ್ ಏನ್ವಾ ಇರು ಪಂಡ್ಲೆ, ಕೆಲವು ಆನ್ಸರ್ ಮಲ್ಪುಜಿನ್ ಪಂಡ ಮಲ್ಪುಜಿನ್ ಪಂಡ್ಲೆ, ದಾಲ ತೊಂದರೆ. ಇರು ಪಾಲ್ ಪಡೆನ ಸುರುತ್ತ ಕಂಬಳ?
ಮಲ್ಲ ಕಂಬ್ಲೋಡು ಬಂಗಡಿ ಕೊಲ್ಲಿದ ಕಂಬ್ಲ. ಪಂಡ ಮೆಡ್ಲೈನ ಕಂಬ್ಲ ಐದು ಮುಗಿದದಿತ್ತೆ. ಮೆಡ್ಲೈನಿ ನಂದಲಿಕೆ ಶ್ರೀಕಾಂತ್ ಭಟ್ನ ಬಲ್ಲದಿಲ್ಲ ಗಿಡ.
ಸುರುತ್ತ ಮೆಡಲ್ ಇರೆ ಗೊಲ್ಪಾಯಿನಿ?
ಬಂಗಡಿ ಡೈನಿ.
ಬಂಗಡಿ.
ಬಂಗಡಿ.
ಗಿಡೈನ ಜೋಡಿ, ಸುರುತ್ತ ಎರುತ್ತ ಜೋಡಿ?
ಜೋಡಿ ಬಲ್ಲದಿಲ್ಲ. ಅವು ರಿವರ್ಸ್ ಎಲ್ಲ ಕುಟ್ಟಿಲ್ಲ.
ಕಂಬಳ ಕೂಟಡ್ ಇರೆಗ್ ಇಷ್ಟ ಆದಿಪ್ನ ಮೂಜಿ ಎರು ಓವು?
ಮೂಜೇರು ಪಂಡ ಪಂಡ ಒಂಜೊಂಜಿ ವರ್ಷ ಒಂಜೊಂಜಿ ಗಿಡ ಎರೆಪ್ಪುಂಡು. ಎಂಕ್ಲೆ ಪುದರ್ ಮಲ್ತ್ ಕೊರ್ತೀನೇರು ಉಪ್ಪುನು, ಪುದರ್ ಮಲ್ಪಂದಿನೇರು ಉಪ್ಪುನು.
ಅವೇ ಅಂಚ ಪನ್ಪುಂಡ ಮೂಜಿ.
ಮಾತ ಇರುಲ ಪುದರ್ ಮಲ್ತ್ ಕೊರ್ತುನು ಓಯಿನಂತ ಪನ್ಪುನು. ಮಾತ ಇರ್ಲೆಲ್ಲ ಇಷ್ಟ. ದಾಯ ಪಂಡ ಒಂಜೇರು ಒಂದ್ ದೂರ್ದು ಬೊಕ್ಕೊಂಜೇರು ಒಂದ್ ದೂರ ಪೋಂಡ, ದಾಯ ಪಂಡ ಎಂಕ್ಲೆಗ್ಲ ಪೂರ ಏರುಲ ಪುದರ್ ಮಲ್ತ್ ಕೊರ್ತುನತೆ.
ಇತ್ತೆ
ಅಂಚ ಮುಖೇಶೆ ಪಾಂಡು ಬೊಕ್ಕ ತಾಟೆ ಮೂಜೇರು ಬಾರಿ ಪುದರ್ ಮಲ್ತ್ ಕೊರ್ತಿನೇರು. ಬೊಕ್ಕೊಂಚೆನ್ನೆ ಬೊಕ್ಕ ಬೊಕ್ಕ ನಮನ ಜೂನಿಯರ್ ಅಪ್ಪು ಪಕ್ಕು 13 14 ಕಂಬ್ಲೋಡು 15 ಮೀಟರ್ ಮಲ್ತ್ ಕೊಡ್ತಾನೆ.
ಫೇವ್ರೇಟ್ ಮೂಜಿ ಜನ ಗಿಡವನಾರಿ ಇಷ್ಟದ ಪರಬ್ಬರ ಆದಿಪ್ಪು, ಇತ್ತೆ ಪುನಕ್ಲೆಲ್ಲ ಆದಿಪ್ಪು.
ಇತ್ತೆ ಒಂಜಿ ಜಯಕರ ಮಡಿವಾಡ್ರ, ಒಂಜಿ ರಾಜೇಶ್ ಅನ್ನೆ, ಬೊಕ್ಕ ಕೊಲಕ್ಕಿರುವತ್ತೂರ್ದಾರ್ ಆನಂದೇರೆ, ಬೊಕ್ಕ ರವಿಕುಮಾರ್ ಅಲ್ಲದಂಗಡಿ, ಬೊಕ್ಕ ಸಸ್ಯ ಅರುವ ಸಸ್ಯರು ಬಂದುಲ್ಲೆ ಆರ್ ದೇವೇಂದ್ರ ಕೋಟೆ ಅನ್ನ ಪೂರ ಮಸ್ತ್ ಹಿರಿಯರ್ನಕುಲು ಮಸ್ತ್ ಮೋಕೆ ಇತ್ತಿನ.
ಅಂಚನೆ ವೀಕ್ಷಕ ವಿವರಣೆಗಾರಡ್ ಏರ್ ಇಷ್ಟ? ದುಂಬುದಕ್ಲ ಆದಿಪ್ಪೊಡು, ಇತ್ತೆದಕ್ಲ ಆದಿಪ್ಪೊಡು.
ವೀಕ್ಷಕ ಮಾತೆಲ್ಲ ಇಷ್ಟ.
ಮಾತೆರ್ಲ.
ಹಾ, ಮಾತೆರ್ಲ.
ಕಂಬಳ ಪಂಡೀರೆಗ್ ದಾದ, ಕಂಬಳ ಪಂಡಿ ಬೆಟ್ಟಿಗಿರಿಗೆ ದಾದ ಯೋಚನೆ ಬರ್ತದೆ?
ಕಮಲ ಪಂಡ ದುಮ್ಮುಂಜಿ ಇಂದಿ ಒಂಜಿ ಇಲ್ ನಮ್ಮ ಎರು ತಾಂಗೊಂದುಪ್ಪುನ ಒಂಜಿ ಕಮ್ಲ ಕೂಟ ಪೋಂಡ ಒಂಜಿ ಬೇನೆ ಬೇಸರ ಪೂರ ಪೋಪುಂಡು. ಬೊಕ್ಕ ಈ ಕುಟುಂಬದ ಒಂಜಿ ಇಲ್ಲಡಿತ್ತೆ ಲೆಕ್ಕನೆ ನಂಕ್ ಕುಟುಂಬದ ಒಂಜಿ ಇಲ್ಲಿತ್ತೆ ಲೆಕ್ಕ. ದಾಯೆ ಪಂಡ ಮಾತ ಜಾತಿ ಧರ್ಮದಕುಲು ಪೂರ ಒಂಜೇ ಒಂಜಿ ಟೆಂಟ್ ಇತ್ತದು. ಬೊಕ್ಕ ಓಲೆಜ್ಜಿ ನಂಕ್ ಬೇತೆ ಕೋಡಿ ಪೋಂಡ ಬೇನೆ ಬೇಸರ ಪೂರ ಪೋಪುಜಿ. ಆಂಡ ಕಮ್ಲ ಕೂಟೊಡು ನಮ್ಮ ಬತ್ತುಂಡ ಪೂರ ಬೇನೆ ಬೇಸರ ಪೋದು ಪೂರ ಕಷ್ಟ ಪೂರ ಪರಿಹಾರ ಆದ್ ಪೋಪುಂಡು ನಮನ. ಏತೇ ಬೇನೆ ಇತ್ತುಂಡಲ ಪೋಪುಂಡು ನಮನ ಕಮ್ಲ ಕೂಟೊಡು.
ಕಂಬಳ ಬುಡ್ದು ಬೇತೆ ಸ್ಪೋರ್ಟ್ಸ್ ಪೂರ ತೂಪರ?
ಇಜ್ಜಿ, ಬೇತೆ ತೂಪುಜಿ.
ದಾಲ ತೂಪುಜಿ.
ಕಮ್ಲ ಮಾತ್ರ.
ಫಿಲ್ಮ್ ಪೂರ ತೂಪರ?
ಫಿಲ್ಮ್ ಇಲ್ಲ ತೂಪುಜಿ.
ದಾಲ ತೂಪುಜಿ.
ದಾಲ ತೂಪುಜಿ.
ಇತ್ತೆ ಕಂಬಳ ಕೂಟಗ್ ಬರ್ಪುನ ಯುವಕರಿಗೆ ದಾದ ಪನ್ಪ?
ಮಸ್ತ್ ಜನ ಎರುಗಿಡರೆ ಬರೋಡು. ದಾಯೆ ಪಂಡ ಈ ಕಂಬಳ ಕ್ರೀಡೆ ಒರಿಯೋಡು ಪಂಡ ಎರ್ಲು ಜಾಸ್ತಿ ಆವೊಂದುಂಡು, ಇರ್ನೂದೆತ್ತು ಮಿತ್ತ್ ಜಾಸ್ತಿ ಆವೊಂದುಂಡು. ಆಂಡ ಎರ್ಲು ಗಿಡವನಕ್ಲ ಬರೋಡು, ನೆಕ್ ಆಸಕ್ತಿ ತೋಜವಡಂದು ತೋಜಪಾವಡಂದು.
ಆವು ಶ್ರೀನಿವಾಸ ಗೌಡ್ರೆ, ಈತ್ ಪೊರ್ತು ಎಂಗ್ಲನೊಟ್ಟಿಗೆ ಪಾತೆರ್ದು ಆನ್ಸರ್ ಕೊರಿಯರ್. ಎಂಗ್ಲನ ಚಾನೆಲ್ ದ ಪರವಾದ, ವೀಕ್ಷಕರ್ನ ಪರವಾದ ಇರೆಗ್ ಮಸ್ತ್ ಧನ್ಯವಾದ.
Thank you.